ಹೊಟ್ಟೆಪಾಡಿಗೋಸ್ಕರ ಬೆಂಗಳೂರಿಗೆ ಬಂದಂಥ ನನಗೆ ಎಲ್ಲಿಗೆ ಬತ್ತು ನಂದು ಅಂತ ಅಂದರೆ, ರಾಷ್ಟ್ರದ ಭಾರತ ಸರ್ಕಾರದ ರೈಲ್ವೆ ಮತ್ತು ಜಲಶಕ್ತಿಯ ಮಂತ್ರಿಯಾಗಿ ನಾನು ಇವತ್ತು ಬಂದಿದ್ದೀನಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಪೇಜ್ ಫಾಲೋವರ್ ಆಗೋರ ಸಂಖ್ಯೆ ಹೆಚ್ಚಾಗಬೇಕು, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗೋರ ಸಂಖ್ಯೆ ಹೆಚ್ಚಾಗಬೇಕು. ಮತ್ತು ನೋಡಿದವ್ರು ಲೈಕ್ ಮಾಡೋದು ಬರ್ರಿ ದಯಮಾಡಿ. ಅವ್ರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರಗಳ್ರಿ. ಇವತ್ತು ಭಾಳ ಸಲ ನಾವು ಹೇಳ್ತಿರ್ತೇವೆ, ರಾಜಕಾರಣ ಒಂದು ಉದ್ಯೋಗ ಆಗೈತಿ, ಅದು ಜನಸೇವೆ ಅಲ್ಲ ಅಂತ ಬಹಳ ನಮ್ಮ ಎಪಿಸೋಡ್ದಾಗ ಭಾಳಷ್ಟು ಸಲ ಹೇಳಿದೆವು ನಾವು, ಉದಾಹರಣೆ ಕೊಟ್ಟು ಕೊಟ್ಟು ಹೇಳಿದೆವು ನಾವು. ಆದರೂ ಕೂಡ ಇವತ್ತು ಒಂದು ರಾಜಕಾರಣ ಉದ್ಯೋಗನ ಆಗೈತಿ ಕೆಲವು ಮಂದಿಗೆ, ಎಲ್ಲರಿಗೂ ಅಂತ ಅನ್ನೋದಿಲ್ಲ, ಕಮರ್ಷಿಯಲ್. ಇವತ್ತು ಚುನಾವಣೆ ಒಳಗೆ ರೊಕ್ಕ ಕೊಡೋದು, ಹೂಟ ಹಾಕಿಸ್ಕೊಳ್ಳೋದು, ಅಧಿಕಾರಕ್ಕೆ ಬರೋದು, ಅದು ಒಂದು ಹವ್ಯಾಸ ಆಗಿಬಿಟ್ಟೈತಿ ಈಗ ಅದು. ಮತ್ತು ಮತದಾರರನ್ನು ಅದಕ್ಕೆ ಒಗ್ಕೊಂಡಾಗ ನಾವೇನು ಮಾಡೋಕ್ಕಾಗೋದಿಲ್ಲ, ನೀವು ಏನು ಮಾಡೋಕ್ಕಾಗೋದಿಲ್ಲ. ಇವತ್ತು ಎಂಬತ್ತ್ಮೂರರಿಂದ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯಾಗಿ ಇವತ್ತು ಕೇಂದ್ರದಾಗ ರೈಲ್ವೆ ಮತ್ತು ಜಲ ಅಭಿವೃದ್ಧಿ ರಾಜ್ಯ ಸಚಿವರಾದಂಥ ವಿ ಸೋಮಣ್ಣ ತಮ್ಮ ಅಂತರಾಳದಿಂದ ಮಾತಾಡಿದ್ದಾರೆ ಅವರು. ಯಾಕಂದ್ರೆ ನಾಲ್ಕು ಸಲ ಎಮ್ ಎಲ್ ಎ, ಮೂರು ಸಲ ಎಮ್ ಎಲ್ ಸಿ, ರಾಜ್ಯ ಸರ್ಕಾರದಾಗ ಮಂತ್ರಿ ಆದವ್ರ, ಕೇಂದ್ರದಾಗ ಮಂತ್ರಿ ಆದವ್ರ, ಬೆಂಗಳೂರು ಜನತಾ ಬಜಾರ್ದಂಥ ದೊಡ್ಡ ಸಂಸ್ಥೆ ಹುಟ್ಟು ಹಾಕಿದವ್ರ. ಇವತ್ತು ವಿ ಸೋಮಣ್ಣ ಇನ್ನೇನು ನನ್ನ ರಾಜಕೀಯ ಮುಗೀತು ಅಂದಾಗ ಅವ್ರಿಗೆ ತುಮಕೂರಿಗೆ ಲೋಕಸಭಾ ಟಿಕೆಟ್ ಕೊಡ್ತಾರೆ. ಮೊನ್ನೆ ತುಮಕೂರಾಗ ಆರಿಸಿ ಬರ್ತಾರೆ ಅವರು. ತುಮಕೂರು ಲೋಕಸಭಾದಿಂದ ಆರಿಸಿ ಬಂದು ಡೈರೆಕ್ಟಾಗಿ ಕೇಂದ್ರ ಮಂತ್ರಿ ಆಗ್ತಾರೆ ವಿ ಸೋಮಣ್ಣ. ಅವ್ರು ಯಾವುದೂ ಮುಚ್ಚ ಮರಿ ಇಟ್ಕೊಂಡಿಲ್ಲ. ಈಗ ಭಾಳಷ್ಟು ಜನ ದೊಡ್ಡವರಾದ್ಮ್ಯಾಗ ಹಿಂದಿನ ಇತಿಹಾಸಗಳು ಮರ್ತು ಬಿಟ್ಟಿರ್ತಾರೆ ಅವರು. ನಾವೇನಿದ್ದು ಎಂತಿದ್ದು ನಮ್ಮ ಪರಿಸ್ಥಿತಿ, ಆದರೆ ಜನ ಎಲ್ಲ ಗೊತ್ತಿರ್ತೈತೆ. ಆದರೆ ವಿ ಸೋಮಣ್ಣ ಇವತ್ತು ಕೇಂದ್ರ ಮಂತ್ರಿ ಆದ್ರೂ ತುಮಕೂರಿನ ಸಿದ್ಧಗಂಗಾ ಮಠದ ಮ್ಯಾಗ, ಸಿದ್ಧಗಂಗಾ ಶ್ರೀಗಳ ಮೇಲೆ ಭಾಳ ಭಕ್ತಿ ಸೋಮಣ್ಣ. ಆ ಮಠದ ಭಾಗ ಭಾಳ ನಡ್ಕೊಳ್ಳೋದಂದ್ರೆ ಅತಿ ಮಿತಿಮೀರಿ ಆ ಸಿದ್ಧಗಂಗಾ ಸ್ವಾಮೀಜಿಯವ್ರ ಮ್ಯಾಗ ದೊಡ್ಡ ಒಂದು ಪ್ರೀತಿ ಆಶೀರ್ವಾದ ಪಡೆದಂಥವ್ರು ಅವ್ರು ಸೋಮಣ್ಣ. ಆ ಒಂದು ಕಾರ್ಯಕ್ರಮದೊಳಗೆ ನಾ ಬೆಂಗಳೂರಿಗೆ ಹೊಟ್ಟೆ ತುಂಬಿಕೊಳಕ್ಕೆ ಬಂದೀನಿ ಅಂತ ಹೇಳ್ತಾರೆ ಅವ್ರು. ತುಂಬಿದ ಸಭಾದೊಳಗೆ ಸಾವಿರಾರು ಜನರ ಮಧ್ಯೆ ನಾ ಹೊಟ್ಟೆ ತುಂಬಿಕೊಳಕ್ಕೆ ಬಂದ ಬಂದವನ್ನ ಇವತ್ತು ಸಿದ್ಧಲಿಂಗೇಶ್ವರ ಶ್ರೀಗಳ ಆಶೀರ್ವಾದದಿಂದ ನಾನು ರಾಜ್ಯ ಸರ್ಕಾರದಾಗೂ ಮಂತ್ರಿ ಆಗೀನಿ, ಎಮ್ ಎಲ್ ಸಿ ಆದ್ನಿ, ಎಂ ಪಿ ಆದ್ನಿ, ಕೇಂದ್ರದಾಗ ಮಂತ್ರಿ ಆದ್ನಿ. ಒಂದು ಜನರ ಆಶೀರ್ವಾದ, ಅಜ್ಜಗಳ ಆಶೀರ್ವಾದ, ಒಳ್ಳೆ ಮನಸ್ಸಿತ್ತಂದ್ರೆ ಏನು ಬೇಕಾದ್ದಾಗ್ತೀವಿ ಅನ್ನೋದನ್ನ ಮುಕ್ತವಾಗಿ ವಿ ಸೋಮಣ್ಣ ಅವ್ರು ಮಾತಾಡಿದ್ದಾರೆ. ಯಾಕಂದ್ರೆ ಇವತ್ತು ಕೇಂದ್ರ ಮನ್ ಕೆಲವು ಮಂದಿ ಮಂತ್ರಿಗಳಾದ್ಮ್ಯಾಗ ಹಿಂದಿನ ತಮ್ಮ ಇತಿಹಾಸನ ಮರೆತು ಬಿಟ್ಟಿರ್ತಾರೆ. ಅದಕ್ಕೆ ಯಾಕೋ ಸೋಮಣ್ಣ ಇವತ್ತು ಕೇಂದ್ರ ಮಂತ್ರಿ ಆದ್ಮ್ಯಾಗೂ ಅವ ಏನು ಮಾತಾಡಿದಾರ ಅನ್ನೋದ ನೀವು ಕೇಳ್ರಿ. ಯಾಕಂದ್ರೆ ಮನುಷ್ಯ ಸ್ವಚ್ಛ ಇರಬೇಕು, ಹಗರಿರ್ಬೇಕು, ಜನಪರ ಕೆಲಸ ಮಾಡೋರಿದ್ರೆ ಯಾವತ್ತೂ ಅವ್ರ ಮನಸ್ಸು ಸ್ವಚ್ಛನೇ ಇರ್ತೈತೆ. ಅದಕ್ಕೊಂದು ನಿದರ್ಶನ, ತಾಜಾ ನಿದರ್ಶನ ವಿ ಸೋಮಣ್ಣ ಅವ್ರು ಏನು ಹೇಳಿದಾರೆ ಅನ್ನೋದು ಕೇಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮಠಮಾನ್ಯಗಳ ಜೊತೆಯಲ್ಲಿ ನನ್ನದೇ ಆದಂಥ ಒಡನಾಟ ಇದೆ. ಯಾವುದೋ ಜನ್ಮದ ಪುಣ್ಯ, ಒಂದು ಸಾಮಾನ್ಯ ಬಡ ಕುಟುಂಬದಿಂದ ಬಂದು ಹೊಟ್ಟೆಪಾಡಿಗೋಸ್ಕರ ಬೆಂಗಳೂರಿಗೆ ಬಂದಂಥ ನನಗೆ ಪೂಜ್ಯ ಶ್ರೀಗಳವರು ಇವತ್ತು ತಮ್ಮ ಶ್ರೀಮಠದಲ್ಲಿ ತಮ್ಮ ಸ- ದಿವ್ಯ ಸಾನ್ನಿಧ್ಯದಲ್ಲಿ ನನಗೆ ಗೌರವವನ್ನು ಸಮರ್ಪಣೆ ಮಾಡ್ತಾರೆ ಅಂದರೆ ಇದು ನನ್ನದಲ್ಲ, ಇದು ನನ್ನ ನಡೆದಂಥ ತಂದೆ ತಾಯಿಗಳದು. ನಡೆದಾಡುವ ದೇವರು ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ನಾನು ಇದನ್ನು ಸಮರ್ಪಣೆ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಲೋಕಸಭಾ ಸದಸ್ಯನಾಗಿ ಏಪ್ರಿಲ್ ಒಂಬತ್ತಕ್ಕೆ ಒಂದು ವರ್ಷ ಆಗ್ತಾ ಇದೆ. ಸಹೋದರ ಸಾಗರ್ ಖಂಡ್ರೆನೂ ಕೂಡ ಒಂದು ವರ್ಷ ಆಗ್ತಾ ಇದೆ. ಅನಿರೀಕ್ಷಿತವಾಗಿ ನಾನು ಅಲ್ಲಿಗೆ ಹೋದವನು. ಎರಡು ಕಡೆ ಸೋತಂಥ ಸೋಮಣ್ಣನ ನನ್ನ ರಾಜಕೀಯ ಮುಗೀತು ಅಂತ ಹೇಳಿದಾಗ.